ಅರಸೀಕೆರೆ ತಾಲೂಕಿನ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆಯ ವೇದಿಕೆ ಕಾರ್ಯಕ್ರಮಕ್ಕೆ ಗೃಹ ಮಂಡಳಿಯ ಅಧ್ಯಕ್ಷ ಹಾಗೂ ಶಾಸಕ ಕೆಎಂ ಶಿವಲಿಂಗೇಗೌಡ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ H K Patil, K J George, Zameer Ahmed, Satish Jarkiholi, Ramalinga Reddy, ಉಸ್ತುವಾರಿ ಸಚಿವ ರಾಜಣ್ಣ, ಲೋಕಸಭಾ ಸದಸ್ಯ ಶ್ರೇಯಸ್ ಪಾಟೀಲ್ ಭಾಗವಹಿಸಲಿದ್ದಾರೆ ಅಂತ ಮಾಹಿತಿಯನ್ನ ನೀಡಲಾಯಿತು.
ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವ ಸಂಪುಟದ ಅನೇಕ ಜನ ಸದಸ್ಯರುಗಳು ಎಲ್ಲ ಸೇರಿ ಅರಸೀಕೆರೆ ತಾಲೂಕಿನ ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿಗೆ ಪ್ರಾರಂಭೋತ್ಸವ ಮತ್ತು ಶಂಕುಸ್ಥಾಪನಾ ಸಮಾರಂಭವನ್ನು ನೆರವೇರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಸ್ಟೇಜನ್ನು ಅಳವಡಿಸಲಿಕ್ಕೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆಗೂಡಿ, ಸಾರ್ವಜನಿಕರ ಜೊತೆಗೂಡಿ ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ಅದಕ್ಕೆ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ನಗರಸಭಾ ಸದಸ್ಯರು, ಮಾನ್ಯ ಅಧ್ಯಕ್ಷರು, ಶಿಷ್ಯವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಎಲ್ಲ ಇವತ್ತಿಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಆ ಜೇನುಕಲ್ ಸಿದ್ಧರನ್ನು ನಾನು ಪ್ರಾರ್ಥನೆ ಮಾಡ್ತೇನೆ.
ಪ್ರಮುಖವಾಗಿ ಯಾವುದು ಲೋಕಾರ್ಪಣೆ
ಲೋಕಾರ್ಪಣೆ ನಾನು ಪಟ್ಟಿ ಕೊಡ್ತೀನಿ.
ಏನು?
ಪಟ್ಟಿ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್, ಕೋರ್ಟು ಸ್ವಲ್ಪ ಇನ್ನೂ ಇದರಲ್ಲಿದೆ.
ಸೋಮವಾರ
ಇನ್ನ ಬಾಕಿಯೂ ಬೇಕಾದಷ್ಟು ಕಾರ್ಯಕ್ರಮಗಳಿದ್ದಾವೆ. ಅವೆಲ್ಲ ಪಟ್ಟಿ ಬಿಡುಗಡೆ ಮಾಡ್ತೀವಿ. ಪಟ್ಟಿ ಬಿಡುಗಡೆ ಮಾಡಿ ಅವತ್ತು ಎಲ್ಲ ಕೆಲಸಗಳನ್ನ.
ಹೌಸಿಂಗ್ ಫಾರ್ ಆಲ್ದು ಸರ್.
ಹೌಸಿಂಗ್ ಫಾರ್ ಆರ್ಲಲ್ಲಿ ಒಂದು ಮುನ್ನೂರು ಮನೆನ ಏನಾದ್ರೂ ಮಾಡಿ ಮೊದಲು ಒಂದು ಮುನ್ನೂರು ಜನನನ್ನು ಅಲ್ಲಿ ಕಳಿಸ್ಬೇಕು, ಸ್ವಾಧೀನ ಪತ್ರ ಕೊಟ್ಟು ಅವರು ವಾಸಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ಬಯಕೆ ಆಗಿದೆ. ಅವತ್ತು ಒಂದು ಮುನ್ನೂರು ಜನಕ್ಕೆ ನಾವು ಕೀಯನ್ನ ಅವರ ಮನೆಯ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸ್ವಿಮ್ಮಿಂಗ್ ಪೂಲ್ ಉದ್ಘಾಟನೆ ಯಾವತ್ತು? ಸ್ವಿಮ್ಮಿಂಗ್ ಪೂಲ್ ಇದೆಯಾ?
ಸ್ವಿಮ್ಮಿಂಗ್ ಪೂಲ್ ಇದೆ, ಬೇಕಾದಷ್ಟು ಇದಾವೆ. ನಾನು ಹೇಳಿದ್ನಲ್ಲ, ನಿಮ್ಮನ್ನೆಲ್ಲ ಕರೆದು ಪತ್ರಿಕಾಗೋಷ್ಠಿಲಿ ಹೇಳ್ತೀನಿ.
ಕೋರ್ಟ್ ಇದೆಯಲ್ಲ ಸರ್? ಕೋರ್ಟ್
ಕೋರ್ಟ್ ಇದೆ. ಅವರು ಏನೋ ಈಗ ಜಡ್ಜ್ ಚೇಂಜ್ ಆಗಿದ್ದಾರೆ, ಚೀಫ್ ಜಸ್ಟಿಸ್ ಜಸ್ಟಿಸ್ ಅವರು ಸೋಮವಾರ ಮೀಟಿಂಗ್ ಕರೆದಿದ್ದಾರೆ, ಅಲ್ಲಿ ಹೋಗ್ತಾರೆ.
ಸೋಮವಾರ ಮೀಟಿಂಗ್ ಕರೆದಿದ್ದಾರಂತೆ.
ಅದು ಪ್ರೋಟೋಕಾಲ್ ಪ್ರಕಾರ ಚೀಫ್ ಜಸ್ಟಿಸ್ ಕರಿಬೇಕು ಅಂತ ಇದೆ. ಅವ್ರು ಬರಲ್ಲ ಅಂದ್ರೆ ಇದೇ ಕಾರ್ಯಕ್ರಮ, ಅವ್ರು ಬರ್ತೀನಿ ಅಂತ ಪ್ರತ್ಯೇಕ ಡೇಟ್ ಕೊಟ್ಟರೆ ಏನು ಮಾಡೋಕ್ಕಾಗಲ್ಲ. ಅದನ್ನ ಇನ್ನೊಂದು ದಿವಸ ಮಾಡ್ಬೇಕಾಗುತ್ತೆ.
ಅಣ್ಣ, ಒಂದು ಫೋಟೋ ಹೊಡ್ಕೊಂಡು ಹಂಗೆ ಬರ್ರಿ, ಹಿಂದೆ ಬರ್ರಿ ಸರ್.
ಇವಂತೂ ಇದಂತೂ ಉಳಿದಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು.
ಈ ಕಡೆ.
ವರದಿ Chandru Yadav, Arsikere.
Mendu news network, ಸತ್ಯದ ಕನ್ನಡಿ.